Welcome back to Asha YouTube channel. ನಾವಿವಾಗ ಒಯ್ತಾ ಇರೋದು ಹೊಲ ತಕ್ಕೆ. ಅಜ್ಜಿದಿರು, ಅವ್ರ ಅಜ್ಜಿದನ್ನ ಮಾತಾಡ್ಸ್ಕೊಂಡು ಟಿಫನ್ ಮಾಡ್ದೆ ಗೈಸ್. ಇವಾಗ ಟಿಫನ್ ಮಾಡಿದ್ವಿ ನಾವು. ಆಲೇ ಒಂದು 11 ಗಂಟೆ ಆಗಿತ್ತು. ಎಲ್ಲ ಇವಾಗ ಹೊಲದ ಹತ್ರ ಕೆಲಸ ಇದೆಯಂತೆ ನಮ್ಮ ಅಜ್ಜಿ ಹೆಂಗಂದು. ಸೊ ಅವ್ರು ಅದನ್ನ ಇಟ್ಕೊಂಡಿದ್ದಾರೆ. ನಾನು ಇಲ್ಲಿ ಬ್ಯಾಗ್ ಇಟ್ಕೊಂಡಿದ್ದೀನಿ ಗೈಸ್. ಅವರು ಪಾಪನ ಎತ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನೆಕ್ಸ್ಟು ಹೊಲ ಹೇಗಿದೆ ತೋರಿಸ್ತೀನಿ. ನಾನು ಅದನ್ನು ಆ ವಿಡಿಯೋದಲ್ಲೇ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಆಗಲಿಲ್ಲ. ಅದಕ್ಕೆ ಇನ್ನೊಂದು ವಿಡಿಯೋ ಮಾಡಿ ಹೊಲದ್ದು ಸಪ್ರೇಟ್ ಇರಲಿ ಅಂತ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅದೇ ಚೌಟ್ರಿ ಓಪನ್ ಅಂತ ಹೇಳಿದ್ನಲ್ಲ, ಅದ್ರದ್ದು ಹೊಲ ತಕ್ಕೋದ್ಮೇಲೆ ಮಾಡ್ತೀನಿ ಗೈಸ್. ಅಲ್ಲಿ ಒತ್ತೊಬ್ಬರಿದೆ ನೋಡಿ ಗೈಸ್. ಗಾಯ್ಸ್, ಆದರೆ ನಿನ್ನೆ ಸಿಕ್ಕಾಪಟ್ಟೆ ಮಳೆ ಗೈಸ್. ನಾವೆಲ್ಲ ಮಳೆಲೇ ನೆನ್ಕೊಂಬಂದೋ ಗೈಸ್. ಅದು ಮಳೆ ಅಂದರೆ ಒಂದು 5 ಗಂಟೆಯಿಂದ ರಾತ್ರಿ ಮಿಡ್ ನೈಟ್ 2 ಗಂಟೆವರೆಗೂ ಮಳೆ ಹುಯ್ದಿದೆ. ಸೊ ನಾನು ಬೆಂಗಳೂರಲ್ಲಿರೋದ್ರಿಂದ ನಾನು ಹಳ್ಳಿನ ತುಂಬ ಮಿಸ್ ಮಾಡ್ಕೋತೀನಿ. ಯಾರ್ಯಾರು ಹಳ್ಳಿನ ಮಿಸ್ ಮಾಡ್ಕೋತೀರೋ ಅವರೆಲ್ಲ ಕಮೆಂಟ್ ಮಾಡಿ. ಮತ್ತು ನಾನು ನಮ್ಮ ತೋಟದಲ್ಲಿ ಇವತ್ತು ಏನೇನು ಕೆಲಸ ಮಾಡ್ತೀವಿ, ಏನೇನು ಹರಟೆ ಹೊಡಿತೀವಿ, ಏನೇನು ತಿಂತೀವಿ ಎಲ್ಲ ತೋರಿಸ್ತೀನಿ. ನಮ್ಮ ಅಜ್ಜಿರ್ದು ತೆಂಗಿನ ತೋಟ ಇದೆ. ಸೊ ಅವರು ನಾಳಿಕೆ ಕೊಬ್ಬರಿ ಸುಳಿಯೋರು ಬರ್ತಾರೆ. ಸ್ವಲ್ಪ ಅದು ಮಿಶಿ ಮನೆ ಅಂತ ಮಾಡ್ಕೊಂಡಿದ್ದಾರೆ ಗೈಸ್. ಅಲ್ಲಿ ಮಿಶಿ ಮನೆ ತುಂಬ ಕೊಬ್ಬರಿ ಆಗಿಬಿಟ್ಟಿದೆ. ಇವರೆಲ್ಲ ಏನೋ ಮಾಡ್ತಾಯಿದ್ದಾರೆ ಗೈಸ್. ಬೆಂಕಿ ಇಟ್ಟಿದ್ದಾರೆ, ಏನೋ ಮಾತಾಡ್ತಾ ಇದ್ದಾರೆ. ಸೊ ನಾವು ನಮ್ಮ ಹೊಲ್ತಕ್ಕೆ ಹೋಗ್ತೀವಿ ಗೈಸ್. ಹೇಳ್ದಾಗೆ ಹೋಗಿ ಏನು ಮಾಡ್ತೀವಿ ಅಂತ ತೋರಿಸ್ತೀವಿ. ಅಡಕೆ ಗಿಡ, ತೆಂಗಿನ ಗಿಡನೇ ಗೈಸ್ ಈ ನಮ್ಮ ಅಜ್ಜಿ ಊರಲ್ಲಿ ಜಾಸ್ತಿ ಬೆಳೆಯೋದು. ಸಿಟೀಲಿ ನಾವು ಈ ಥರ ನೇಚರ್ನ ನೋಡೋದಕ್ಕಾಗಲ್ಲ ಗೈಸ್. ಯಾಕಂದರೆ ಸಿಟಿಗಳಲ್ಲಿ ಬರೀ ಬಿಲ್ಡಿಂಗ್ಸು, ವೆಹಿಕಲ್ಸು ಅದೇ ಇರುತ್ತೆ ಜಾಸ್ತಿ. ನಾನು ಒಂದು 4 ವರ್ಷದಿಂದ ಬೆಂಗಳೂರಲ್ಲಿದ್ದೀನಿ. ಅದನ್ನು ತುಂಬ ಮಿಸ್ ಮಾಡ್ಕೋತೀನಿ ನಮ್ಮೂರನ್ನಂತೂ. ನಾನು ಯಾವಾಗಾದರೂ ನಮ್ಮೂರು ವೀಡಿಯೋ ಮಾಡ್ತೀನಿ, ಅದನ್ನೊಂದು ಬ್ಲಾಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ ಗೈಸ್. ಎಲ್ಲರೂ ವಾಚ್ ಮಾಡ್ತಾಯಿರಿ ಆಶಾ ಯೂಟ್ಯೂಬ್ ಕನ್ನಡ ಚಾನಲ್ನ. ಹೊಸ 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 ವಿಷಯಗಳನ್ನ ಶೇರ್ ಮಾಡ್ತಾ ಇರ್ತೀವಿ. ಆಮೇಲೆ ಗೈಸ್, ಹೇಳ್ದಾಗೆ ಆ ಮಂಟಪದಲ್ಲಿ 101 ಮದುವೆ ಆಗುತ್ತೆ ಗೈಸ್. ಏನೋ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ಅಷ್ಟೊಂದು ಡೌಟ್ ಇದ್ದರೆ ಬೇಕಾದ್ರೆ ಅದೊಂದು ಪಾಂಪ್ಲೆಟ್ನ ನಾವು ಮಿನಿ ಬ್ಲಾಗ್ ಮಾಡಿ ಅಪ್ಲೋಡ್ ಮಾಡ್ತೀವಿ. ಅವಾಗಲೂ ನೀವು ವಾಚ್ ಮಾಡ್ಬೋದು. ಬೇಕಾದ್ರೆ ಆ ಪಾಂಪ್ಲೆಂಟ್ ಒಂದು ಫೋಟೋನು ಪೋಸ್ಟ್ ಮಾಡ್ತೀವಿ ಗೈಸ್.
ಗೈಸ್, ಹಂಗೆ ನಿಧಾನಕ್ಕೆ ಗೈಸ್. ನೋಡಿ ಗೈಸ್, ಅವ್ರ ಕೈಲಿ ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಇರೋ ಬರ ಏನೇನೋ ಇದೆಯಲ್ಲ ಅದನ್ನೆಲ್ಲ ತುಂಬಿಟ್ಟು ಅವರು ಅವ್ರ ಮಗ ಇಬ್ಬರೇ ಬರ್ತಾ ಇದ್ದಾರೆ ನೋಡಿ ಗೈಸ್. ಇದು ಆದರೂ ಖುಷಿನೇ ಗೈಸ್, ಎಷ್ಟೋ ದಿನಗಳಾದಮೇಲೆ ಈ ಥರ ಕೆಲಸ ಮಾಡ್ತಾ ಇದೀವಲ್ವ, ಅದಕ್ಕೆ. ನಾನು ನಮ್ಮೂರಿಗೆ ಹೋದ್ರೆ ಕೆಲಸ ಮಾಡ್ತೀನಿ ಗೈಸ್. ನಾನು ಪಕ್ಕಾ ಹಳ್ಳಿ ಹುಡುಗಿನೇ, ನಾನು ಯಾವುದೋ ಸಿಟಿ ಹುಡುಗಿ ಚಾನ್ಸ್ ಎಲ್ಲ ಆ ಥರ ಎಲ್ಲ ನಮ್ಗೆ ಇಷ್ಟನೂ ಆಗಲ್ಲ. ಏನಾದರೂ ಹೇಳ್ರಿ.
ನನ್ಗೂ ಇಟ್ಕೊಂಡು.
ಅವ್ರ ಮಗುನ ಎತ್ಕೊಂಡು ಹೋಗೋದಕ್ಕೂ ಅವ್ರಿಗೆ ಕಷ್ಟ ಆಗ್ತಿದೆ ಗೈಸ್ ನೋಡಿ.
ನಮ್ಮೂರ.
ಆದರೂ ತುಂಬ ದೂರ ನಡೀತಾ ಇದೀವಿ ಗೈಸ್ ನೋಡಿ. ಎಮ್ಮೆ ನಮ್ಮನ್ನೆಲ್ಲ welcome ಮಾಡ್ತಿದೆ. ಹಾಯ್.
ನೋಡಿ, ನನ್ನ ಮಗ ಬಾಯ್ ಮಾಡ್ತಾನೆ. ಹಾಯ್ ಮೇಡಮ್ಮ.
ಬರೇ ತೆಂಗಿನ ಮರ ನೋಡಬೇಕು, ಅಡಿಕೆ ಮರ ನೋಡಬೇಕು, ರೋಡಲ್ಲಿ ಮಣ್ಣು ರೋಡು.
ಆದ್ರೆ ಹಳ್ಳಿ ವಾತಾವರಣ ಸೂಪರ್.
ಗೈಸ್, ಇವತ್ತು ತುಂಬ ಬಿಸಿಲಿದೆ, ಮಳೆ ಬರುತ್ತೆ, ಮಳೆ ಬಂದೇ ಬರುತ್ತೆ ಗೈಸ್.
ಪಕ್ಕ ಬರುತ್ತೆ, 100%.
100% ಬರುತ್ತೆ. ಬರಲ್ಲ ಅಂದರೆ ಏನು ಕೊಡ್ತೀರಾ?
ಬರಲಿಲ್ಲ ಅಂದ್ರೆ ನಿಮಗೆ ಏನು ಕೊಡ್ತೀನಿ ಚಿನ್ನಮ್ಮ?
ನೋಡಿ, ಬ್ಲಾಗಲ್ಲಿ ಹೇಳ್ತಾ ಇದ್ದೀರಾ ಆಮೇಲೆ.
ಬಿರಿಯಾನಿ, ಬಿರಿಯಾನಿ.
ಬಿರಿಯಾನಿ ಮಾಡ್ತಾರೆ ಅಂತ ಗೈಸ್. ನನಗೆ ಬಿರಿಯಾನಿ ಅಂದರೆ ಬಿರಿಯಾನಿ ಅಂದರೆ ತುಂಬ ಇಷ್ಟ ನನಗೆ.
ನನ್ನ ಮಗ
ಬಿರಿಯಾನಿ ಮಾಡ್ಕೊಡ್ತಾರೆ ಅಂತ. ಕತ್ತಿ ಎತ್ತಂಗೆ ಕಾಣಿಸ್ತೈತಿ, ಹಿಂಗಿರ್ಬೇಕು.
ಮತ್ತೆ ನೀವು ಮಾಡಕ್ಕಲ್ವಾ?
ಅಂದ್ರೆ ಹಳ್ಳಿ ಸೈಡೆಲ್ಲ ಏನೋ ಗುದ್ಲೆಲ್ಲ ಇಟ್ಕೊಂಡು ಮಾಡ್ತಲ್ಲ, ಬೊಬ್ಬೆ ಬಂದ್ಬಿಡುತ್ತೆ.
ಅವಾಗ ಮಾಡ್ತಿತ್ತಲ್ವಾ? ಇವಾಗ ಅಲ್ಲೇ ರೂಢಿ ತಪ್ಪೋಗದ, 4 ವರ್ಷ ಆಯ್ತಲ್ಲ.
ಹಾಲೇ ಕರೆಯೋಕ್ಕಾಗಲ್ಲ ಇವಾಗ ನನ್ನ ಕೈಲಿ.
ಹೌದಾ?
10 10 ಲೀಟ್ರ್ ಅಷ್ಟೇ. ದೊಡ್ಡಮ್ಮವ್ರು ಅಲ್ತವ್, ದೊಡ್ಡಮ್ಮವ್ರದ್ದು ಕರೆಯಕ್ಕೆ ಕುತ್ಕೊಳಲ್ಲ, ಆಗಲಿಲ್ಲ.
ಇವರು ಅಂದ್ಬಿಡ್ತಲ್ಲ ನೋಡಿ, ಹೊಲದ ಹತ್ರನೇ ಎಷ್ಟು ಚೆನ್ನಾಗಿ ಮನೆ ಕಟ್ಕೊಂಡಿದ್ದಾರೆ.
ಅಯ್ಯೋ ಗೈಸ್, ಇದು ಹೊಲದ, ನಮ್ಮ ಹೊಲದ ಪಕ್ಕ ಒಂದು ಒಂದು ಎರಡು ಮೂರು ನಾಲ್ಕು ಐದು, ಒಂದು ಐದಾರು ಮನೆ ಇದೆ ಗೈಸ್. ಎಲ್ಲ ಮೋಳ್ ಮನೆನೇ ಗೈಸ್, ಏನು ಕಮ್ಮಿ ಇಲ್ಲ. ಇವರು ಚೆನ್ನಾಗಿ ದುಡ್ಡು ಮಾಡೋರೆ, ಮನೆ ಕಟ್ಕೊಂಡವ್ರೆ. ನಮ್ಮ ಜಮೀನು ಇದೇನೆ ಗೈಸ್. ನೋಡಿ, ಅಲ್ಲಿ ನಾಯಿ ಮಲಗಿದೆಯಲ್ಲ, ಇದೆ. ಇಲ್ಲಿಂದ ಅಲ್ಲಿವರೆಗೂ ತೋರಿಸ್ತೀನಿ ಗೈಸ್. ಏನಿಲ್ಲ ಅಂದರೂ ಅಪ್ಪಿ, ಎಷ್ಟು ಮರಗಳಿದ್ದಾವೆ? ಒಂದು 400ರಿಂದ 500 ಮರ, ತೆಂಗಿನ ಮರನೇ ಇದೆ ಗೈಸ್. ಅಜ್ಜಿ ಮತ್ತು ಇವ್ರ ಅಮ್ಮನೇ ಮಾಡೋದು ಎಲ್ಲ. ನಾವಿವಾಗ ಹೋಗ್ತಾ ಇದ್ದೀವಿ ಅಜ್ಜಿ ತೋಟ, ಅಜ್ಜಿ ತೋಟದ ಪಯಣ ಇವತ್ತು
ನಾಷ್ಟ ಮಾಡ್ತಾರೆ ಆಂಟಿ. ಹೊಲ.
ಗೈಸ್. ಎಂಟ್ರೆನ್ಸ್ ಇದು
ನನ್ನ ಆದ್ನಿ ಮಗಳು.
ಗೈಸ್. ಅದ್ರ ಕೊಚ್ಚೆಗಳು, ನೀರು, ಅದೇ ಹೇಳ್ದಲ್ಲ ಗೈಸ್, ನಿನ್ನೆ ಮಳೆ ಬಂದಿತ್ತು ಸಿಕ್ಕಾಪಟ್ಟೆ. ನಮ್ಮ ಅಜ್ಜಿ ಎಲ್ಲೋ ಬದ ಕಸ್ತೋಗೈತೆ ಅಂತ ಅಂತಿದ್ರು, ನೋಡಬೇಕು. ಹೊಯ್ ಕಮ್ಮ, ನಾಯಿ ಬರ್ತಾ ಇಲ್ಲ. ಸೊ ನಾವು ಹೋಗೋಣ.
ಗೈಸ್, ಇದು ಬೇರೆಯವ್ರದ್ದು, ಇದು ನಮ್ಮದು. ಈ ಮಧ್ಯದೇ ರೋಡು ಲಕ್ಷ್ಮಣ ರೇಖೆ ಥರ ಹಾಕ್ಬಿಟ್ಟಿದ್ದಾರೆ ನೋಡಿ ಗೈಸ್. ಈ ಕಡೆ ಬಿಟ್ಟು ನಾವು ಬರಲ್ಲ, ಆ ಕಡೆ ಬಿಟ್ಟು ನೀವು ಬರಬೇಡಿ ಅಂತ. ಫುಲ್ಲು ಕೆಸರು ಗೈಸ್.
ಅದು ನಮ್ಮ ತಾತನ ಬೋರಿ.
ಚಪ್ಪಲಿಗೆಲ್ಲ ಮಣ್ಣು ಕೊಚ್ಕೋತಿದೆ ಗೈಸ್. ನೋಡಿ ಗೈಸ್.
ಹೋಗಿ ಮಿಷಿನ್ ಅಂತ ಬಂದು ಇನ್ನೂ ಹೋಗಿಲ್ಲ.
ಇನ್ನು ಮಿಷಿನ್ ಮನೆ ಅಲ್ಲಿದೆ. ಇವರಾಗಲೇ ಬಂದು ಅಂತ ಹೇಳ್ತಾ ಇದ್ದಾರೆ. ಇನ್ನು ಹೋಗಬೇಕು ಗೈಸ್, ಇನ್ನೂ ತುಂಬ ದೂರ ಇದೆ ಗೈಸ್. ಅಲ್ಲಿಗೆ ಹೋದ್ಮೇಲೆ ಮಾಡ್ತೀನಿ ಗೈಸ್. ಅದು ನಮ್ಮ ಅಜ್ಜಿಯರ ಹಸ್ಬೆಂಡು ಸಂಜೀವಯ್ಯ ತಾತ ಅವ್ರದ್ದು. ನಾನು ಹುಟ್ಟಿದ್ದೆ, ನೋಡಿಲ್ಲ ಆದರೆ, ಯಾಕಂದರೆ ನಾನು ಚಿಕ್ಕ ಹುಡುಗಿ ಅಲ್ವಾ ಅವಾಗ, ಅದಕ್ಕೆ ಗೈಸ್.
ನೋಡೇ ಇಲ್ಲ. ನಮ್ಮಮ್ಮ ಹೊಟ್ಟೆಲಿದ್ದಾಗ
ಗೈಸ್ ಬಂದೋ ಗೈಸ್ ಮಿಷಿನ್ ಮನೆ ಹತ್ರ. ಗೈಸ್, ಕಾಯಿ ಬಿದ್ದಿದೆ. ಮಾರ್ನಿಂಗಿನೇ ಒಂದು 25 ಕಾಯಿ ಸಿಕ್ಕೈತೆ ಅಂತ ಅಂತಿದ್ರು ನಮ್ಮ ಅಜ್ಜಿ. ಈಗ ಇಲ್ಲೊಂದು ಬಿದ್ದಿದೆ, ಎಷ್ಟು ಸಿಗ್ಬೋದು ಅಂತ ನೋಡ್ತೀವಿ. ಸೊ ಚೆಂಡು ಹೂವಿನ ಗಿಡ ಎಲ್ಲ ಇದೆ ಗೈಸ್. ನೋಡಿ ಗೈಸ್, ಗಾಣ ಎಷ್ಟು ಸ್ಟೋರ್ ಮಾಡಿ ಮಡಗಿದ್ದಾರೆ ಅಂತ. ನಾನು ವಾಯ್ಸು ಏರ್ಬಿಟ್ಟಾಗ್ತಿರ್ಬೋದು, ಯಾಕಂದರೆ ನಡ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಲ್ಲ ಅದಕ್ಕೆ ಅಂತ ಅಂದ್ಕೋತೀನಿ. ಮತ್ತು ಗಾಣ ಗೈಸ್ ನೋಡಿ ಹೇಗಿದೆ ಇದೆ ಗೈಸ್. ಆಗಿನ ಕಾಲದ್ದು ಮಿಷಿ ಮನೆ, ಈಗಿನ ಕಾಲದೆಲ್ಲ ಸಿಮೆಂಟಲ್ಲಿ ಮಾಡ್ತಾರೆ, ಆಗಿನ ಕಾಲದಲ್ಲಿ ಕಲ್ಲಲ್ಲೇ ಕಟ್ಟಿದ್ದಾರೆ. ಸೊ ಇದು ಬೋರು, ಇದೇ ಮನೆ. ಎಷ್ಟು ಚಿಕ್ಕ ಬೀಗ ನೋಡಿ ಗೈಸ್, ಎಷ್ಟು ಚಿಕ್ಕ ಬೀಗ. ಈ ಥರ ಏನೋ ಬೆಂಗಳೂರಲ್ಲಿ ಹಾಕ್ಬಿಟ್ರೆ ಒಂದೇ ಸತಿ ಹೊಡೆದಾಕ್ಬಿಟ್ಟು ಮನೆಯಲ್ಲೆಲ್ಲ ದೋಚ್ಕೊಂಡು ಹೊಡಿತಾರೆ ಗೈಸ್. ಈಗ ನಾನು ಇದನ್ನ ತಗೊಂಡಿರೋದನ್ನ ಕೆಳಗಡೆ ಮಡಗ್ತೀನಿ ಗೈಸ್. ನೋಡಿ ಗೈಸ್, ಅಲ್ಲಿ ಆ ಮನೆ ಕಾಣಿಸ್ತಿದೆ, ಅಲ್ಲಿವರೆಗೂ ನಮ್ಮದೇ ತೆಂಗಿನ ಸಸಿ. ಇನ್ನು ಹಿಂದೆಗಡೆನೂ ಇದೆ ಗೈಸ್. ಇದು ಎಲ್ಲ ಬೇರೆಯವ್ರದ್ದು. ಆ ಮಿಷಿ ಮನೆ ಬಿದ್ದೋಗಿದೆ, ಪಾಳಾಗ್ಬಿಟ್ಟಿದೆ. ಇದು ಹಿಂದೆಗಡೆನೂ ಅಷ್ಟೇ, ಆ ಮಿಷಿ ಮನೆವರೆಗೂ ನಮ್ಮದೇ ತೆಂಗಿನ ಗಿಡಗಳು. ಇಷ್ಟೇ ಗೈಸ್. ಒಂದು ರೌಂಡ್ ಬರ್ತೀನಿ. ಎಲ್ಲೆಲ್ಲ ಕಲ್ಲಲ್ಲೇ ಇರೋದು, ಒಂಚೂರು ಸೋರಲ್ಲ ಅಂತಂದಿದ್ದಾರೆ. ಸೊ ಅಜ್ಜಿ ಬಂದು ಓಪನ್ ಮಾಡಾದ್ಮೇಲೆ ಒಳಗಡೆ ಹೇಗಿದೆ ಅನ್ನೋದು ತೋರಿಸ್ತೀನಿ ಗೈಸ್. ಹಳ್ಳಿ ಅಂದರೆ ಹಳ್ಳಿ ಗೈಸ್, ಸಿಟೀಲಿ ಏನೂ ಇಲ್ಲ. ಅಯ್ಯೋ ಇಲ್ಲ. ಫೈನಲಿ ಬಂದರು ಗೈಸ್ ಅಜ್ಜಿ. ಬೀಗ ಇವಾಗ ಕತ್ತಲೆ ಹಾಕ್ಕೊಂಡಿರ್ತಾರೆ, ಕತ್ತಿಂದ ತೆಗೀತಾ ಇದ್ದಾರೆ, ಬೀಗ ತೆಗೀತಾರೆ ಗೈಸ್.
ಅಜ್ಜಿಗೆ ಫುಲ್ಲು ಟೆನ್ಷನು ಗೈಸ್, ಹೊಲ್ತವ ಆ ಕೆಲಸ ಮಾಡಬೇಕು ಈ ಕೆಲಸ ಮಾಡಬೇಕು ಅಂತ. ಆದರೂ ಅಜ್ಜಿ ಗ್ರೇಟು ಗೈಸ್, ಈ ಏಜಲ್ಲೂ ಕೆಲಸ ಮಾಡ್ತಾರೆ. ಕೀ ಓಪನ್ ಆಯಿತು ಗೈಸ್. ಒಳಗಡೆ ಏನಿದೆ ಅಂತ ತೋರಿಸ್ತೀನಿ. ಇದ್ರ ಮೇಲೆ ಕಿರಣ, ಆಶಾ, ಪೂರ್ಣಿ, ದೀಪು ಏನೇನೋ ಬರ್ಬಿಡ್ತಾರೆ ಗೈಸ್. ನೋಡಿ ಗೈಸ್, ಎಷ್ಟು ಕೊಬ್ಬರಿ ಇದೆ ಅಂದರೆ ಡೋರ್ ಹಾಕ್ಬೋದು ತೆಗಿಬೋದು ಅಷ್ಟೇ ಗೈಸ್, ಒಳಗಡೆ ಎಲ್ಲ ಹೋಗೋಕ್ಕೆ ಆಗಲ್ಲ ಗೈಸ್. ಇದನ್ನೆಲ್ಲ ನಾವಿವಾಗ ಈಚೆ ಹಾಕಬೇಕು ಗೈಸ್. ಈಚೆ ಹಾಕಿದ್ರೆ ನಮಗೊಂದು ದೊಡ್ಡ ಟಾಸ್ಕ್ ಆಗಿಬಿಟ್ಟಿದೆ. ಸೊ ಈಚೆ ಹಾಕ್ತಾಯಿದ್ದೀವಿ ಗೈಸ್. ಫೈನಲಿ ಕದ ಅಲ್ಲಿದ್ದಿದ್ದ ಇಲ್ಲಿ ತಗೊಬಂದು ನಿಲ್ಸಿರೋರು ನಾವಿಬ್ಬರೇನೆ ಗೈಸ್. ನಿಜವಾಗ್ಲೂ ಗೈಸ್, ಆ ವಿಡಿಯೋ ಮಾಡೋದಕ್ಕೆ ಯಾರೂ ಇರಲಿಲ್ಲ ಗೈಸ್, ತುಂಬ ಸಾಕಾಗೋಯ್ತು. ನೆಕ್ಸ್ಟ್ ಇನ್ನೂ ಆ ಒಳಗಡೆ ಇರೋ ನಿಜವಾಗ್ಲೂ ಈಚೆ ಹಾಕ್ತೀವ ಅನ್ಸ್ಬಿಟ್ಟಿದೆ ಗೈಸ್. ಈಗ ತಿಂದಿರೋ ಪಲಾವ್ ಖಾಲಿ ಆಗೋಯ್ತು ಗೈಸ್. ಇವಾಗ ಇವ್ರಮ್ಮ ಏನಾದರೂ ಮಾಡಬೇಕು ಗೈಸ್. ಏನು ಮಾಡ್ತಾರ್ರಿ ಊಟ?
ಅನ್ನ ಸಾಂಬಾರು.
ಅನ್ನ ಸಾಂಬಾರು ಮಾಡ್ತಾ ಇರ್ತಾರೆ. ಗುಂಡಿ ಇಲ್ಲಿ ಕನ್ನಡಿ ವಾ.
ಅದ್ರೊಳಗಡೆ ಇದ್ದಾಳವಳು, ತೆಗ್ದು ತೆಗ್ದು ಎಸಿತಾ ಇದ್ದಾಳೆ ಕಾಯ. ನೋಡ್ಕೊಳ್ಳಿ, ಪರವಾಗಿಲ್ಲ, ಸುಮಾರು ಕೆಲಸ ಮಾಡ್ತಾರೆ ಅವಳು. ಬಾ ಇದ್ದಾಳೆ, ಎತ್ತೆತ್ತು ಎಸಿತಾ ಇದ್ದಾಳೆ.
ಎತ್ತದೊಂದು ಕಾಣಿಸುತ್ತೆ ಗೈಸ್ ಅಷ್ಟೇ.
ಮಾತಾಡ್ತಾ ಇದ್ದಾಳೆ, ಕೇಳಿಸ್ಕೊಬಿಡಿ. ನೋಡಿ, ತೆಗ್ದು ತೆಗ್ದು ನನ್ನ ಕಾಲ ಮೇಲೆ ಬೇಕಾದ್ರೆ ಎಸೆದಲ್ಲಿ ಬಿಟ್ಟರೆ ಅದಕ್ಕೆ ಭಯ ನನಗೆ.
ಗೈಸ್, ನಾನು ಹೇಳಿಲ್ಲ ಗೈಸ್, ದೂರ ಹೋಗಿ ಅಂತ ಹೇಳಿದ್ದೀನಿ.
ನೋಡಿ ಗೈಸ್, ಎಲ್ಲ ಕಾಯಿ ಎತ್ತಾಗ್ತಾ ಇದ್ದಾಳೆ ಕೊಬ್ಬರಿ. ನಾಳೆ ಸುಳಿಯೋಕೆ ಬರ್ತಾರೆ ಅಂದ್ಬಿಟ್ಟು ಎಲ್ಲ ಎತ್ತಾಗ್ತಾ ಇದ್ದಾಳೆ. ಕೆಲಸ ಮಾಡ್ತಾಳೆ ಗೈಸ್, ಆ ಥರ ಏನಿಲ್ಲ, ತುಂಬ ಕೆಲಸ ಮಾಡ್ತಾಳೆ ಅವಳುವ. ನೋಡಿ ಇವನು ಯಾವ ಥರ ಮಣ್ಣಲ್ಲಿ ಆಟಾಡ್ತಿದ್ದಾನೆ ನೋಡಿ ಗೈಸ್. ಅವ್ನಿಗೇನೋ ಒಂಥರ ಖುಷಿ ಇವತ್ತು ಹೊಲ್ತ ಕರ್ಕೊಂಬಂದಿರೋದಕ್ಕೆ. ನೋಡಿ ಯಾವ ಥರ ಆಡ್ತಿದ್ದಾನೆ ಮಣ್ಣಲ್ಲಿ. ಚಿನ್ನು ಮುದ್ದು, ಆಯ್ ಮುದ್ದು, ಆಡಬಾರ್ದು. ಅಜ್ಜಿ ಎಲ್ಲ ಕಾಯಿ ಎತ್ತಾಕ್ತಾ ಇದ್ದಾಳೆ, ಅವಳು ಮೇಲ್ಗಡೆಯಿಂದ ಎತ್ತಾಕ್ತಾ ಇದ್ದಾಳೆ. ಇವ್ರು ಇಲ್ಲಿ ಒಂತಕ್ಕ ಹಾಕ್ತಾ ಇದ್ದಾರೆ ನಮ್ಮ ಅಜ್ಜಿ. ಅವಳ ಮೇಲಿಂದ ಒಳಗಡೆಯಿಂದ ಎಸಿತಾ ಇದ್ದಾಳೆ, ಇವ್ರು ಈ ಕಡೆ ಅಂತ ಗುಡ್ಡೆ ಹಾಕ್ತಾ ಇದ್ದಾರೆ. ಗುಂಡು ಆಯ್, ಇವನು ನೋಡಿ ಯಾವ ಥರ ಮಣ್ಣಲ್ಲಿ ಆಟ ಆಡ್ತಾ ಇದ್ದಾನೆ. ಅವನಿಗೇನೋ ಒಂಥರ ಖುಷಿ. ಅವ್ರ ಅಪ್ಪ ನೋಡಿದ್ರೆ ನಮಗೆ ಉಗಿತಾರೆ ಮಕ್ಕಕ್ಕೆ, ಬಿಡಬಾರ್ದು ಪಾಪ ನಮ್ಮ ಮಣ್ಣಲ್ಲಿ ಅಂತ.
ನೋಡಿ ನೋಡಿ ನೋಡಿ, ಅವನು ಯಾವ ಥರ ಆಡ್ತಿದ್ದಾನೆ ಅಂತ. ಮಕ್ಕಳಲ್ಲಿ ಮಣ್ಣಲ್ಲಿ ಆಡಬೇಕು ಅನ್ನೋ ತುಂಬ ಖುಷಿ ಪಡ್ತಾರಲ್ವ ಗೈಸ್. ಚಿನ್ನು ಚಿನ್ನು, ಗಲೀಜು ಬಾರು ಬಂಗಾರಿ. ಅವನಿಗೆ ಮಣ್ಣು ಅಂತಲೂ ಗೊತ್ತಾಗಲ್ಲ, ಏನು ಅಂತ ಗೊತ್ತಲ್ಲ, ಸುಮ್ಮನೆ ಆಡಬೇಕು, ಆಡ್ತಾವನ ಒಳಗಡೆ. ಚಿನ್ನು ಬಾರೋ, ಮುದ್ದು ಮುದ್ದು ಬಾರಮ್ಮ, ಮುದ್ದು ಬಾ ಬಾ ಬಾರಮ್ಮ ಬಾರಮ್ಮ. ಆ ಮಣ್ಣೆಲ್ಲ ಮಳೆ ಹೋಯ್ತೈತಲ್ವ ಎಲ್ಲ. ಅವ್ನು ನೋಡಿದ್ರೆ ಒಂಥರ ಖುಷಿ ಅವ್ನು ಆಟ ಆಡೋದು. ಅವ್ರ ಅಪ್ಪ ನೋಡಿದ್ರೆ ಬೈತಾರೆ ಮಾತ್ರ. ಮುದ್ದು ಮುದ್ದು ಮುದ್ದು, ಆಯ್ ಬನ್ನಿ ಚಿನ್ನಮ್ಮ. ಈಗ ಬರ್ಲಾ ಬತ್ತೀಯಾ? ಬಾಯ್. ನೋಡಿ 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 ಗುಂಡು. ಒಬ್ಬರೊಬ್ರು ಹೇಳ್ತಾರೆ ಮಣ್ಣಿನೆಲ್ಲ ಮಕ್ಕಳು ಬಿಡಬಾರ್ದು ಅಂತ. ಆಟ ಆಡಲಿ, ನಾವು ಅಲ್ಲೇ ಪಕ್ಕ. ಫೋನ್ ಚಾರ್ಜಿಂಗ್ ಇಲ್ಲ, ಸ್ವಿಚ್ ಆಫ್ ಆಯ್ತೈತೆ. ಎಲ್ಲ ಎತ್ತಾಕ್ತಾ ಇದ್ದಾಳೆ ನೋಡಿ ಹಂಗೆ. ಎಷ್ಟು ಸ್ವಿಚ್ ಆಫ್ ಆಗ್ಬೋದು, ಫೋನ್ ಸ್ವಿಚ್ ಆಫ್ ಆಗಿಬಿಡುತ್ತೆ. ಓ ಬೈತೈತೆ ನಮ್ಮಮ್ಮನ. ನಾನು ಪಾಪುನ ಎತ್ಕೊಂಡು ಹೋಗ್ತಾಯಿದ್ದೀನಿ, ಅವಳು ಊಟ ಹೊತ್ಕೊಂಡು ಹೋಗ್ತಾ ಇದ್ದಾಳೆ. ನೆನ್ನೆ ತುಂಬ ಕೆಲಸ ಮಾಡಿದ್ದೀವಿ, ಆದರೆ ಏನು ಮಾಡಲಿ, ಫೋನಲ್ಲಿ ಚಾರ್ಜರ್ ಇರಲಿಲ್ಲ, ತೋರ್ಸೋಕ್ಕಾಗಲಿಲ್ಲ.
ಅದನ್ನು ಮಾತಾಡ್ತಿದ್ಯಾ?
ನೋಡಿ ಎಸ್, ಅವಳು ಊಟ ಹೊತ್ಕೊಂಡು ಹೋಗ್ತಾ ಇದ್ದಾಳೆ, ಕೊಬ್ಬರಿ ಸುಲಿತಾ ಇದ್ದಾಳೆ.
ಎಷ್ಟು ಕೆಲಸ ಮಾಡ್ತಾ ಗೊತ್ತಾ ಗಾಯ್ಸ್?
ನಾನು ಪಾಪುನ ಎತ್ಕೊಂಡು ಹೋಗ್ತಾ ಇದ್ದೀನಿ.
ಫೋನಲ್ಲಿ ಚಾರ್ಜರ್ ಇಲ್ಲ, ತೋರಿಸಿದ್ರೆ ನೀವು ನೋಡ್ತಿದ್ರಿ.
ಇದೊಂದು ಮಾರನೇ ಬೆಳಗ್ಗೆ ವಿಡಿಯೋ ಗೈಸ್. ಚಾರ್ಜರ್ ಇಲ್ಲ ಅಂದ್ಬಿಟ್ಟು ಸ್ವಿಚ್ ಆಫ್ ಆಗಿತ್ತು, ಅದಕ್ಕೆ ಎಲ್ಲ ಕೆಲಸ ಊಟ ಹೊತ್ಕೊಂಡು ಹೋಗ್ತಾ ಇದ್ದೀವಿ ಗೈಸ್.
ತಗೊಂಡೋಗಿ ಹೋಯ್ತಾ ಇದ್ದೀವಿ, ಕೊಬ್ಬರಿ ಸುಲಿತವ್ರೆ ಅಂತ ಅವಳು ಹೊತ್ಕೊಂಡು ಹೋಗ್ತಾ ಇದ್ದಾಳೆ.
ನಮ್ಮ ಚಿಕ್ಕಪ್ಪ ಮತ್ತು ಇನ್ನೊಬ್ರು ಕೊಬ್ಬರಿ ಸುಲಿತಾ ಇದ್ರು ಅಂದ್ಬಿಟ್ಟು ಹೋಗ್ತಾ ನೋಡಿ ಗೈಸ್. ನಮ್ಮ ತೋಟ ಮಾತ್ರ ತುಂಬ ದೂರ. ಮುಂದೆ ಒಂದು ಆಂಟಿ ಹೋಗ್ತಾ ಇದ್ರು ನೋಡಿ ಗೈಸ್. ನಮ್ಮ ಅಂಕಲ್.